ಒಂದು ಮುತ್ತಿನ ಕಥೆಯ ಹೇಳಿತು.
ನಾವು ಅರಸು ಹಂಟರ್ಸ್, ಅರಸು ಹಂಟರ್ಸ್.
ಸಾಟ ಅಂತಾರೆ.
ಬ್ರೋ, ಇದಾಗಕ್ಕಾಗಲ್ಲ ಗೈಸ್. ನಾನು ನಿಮ್ಮ ಪ್ರೀತಿಯ ಪ್ರಶಾಂತ್ AKA talented kalavida. So ತುಂಬ ಗ್ಯಾಪ್ ಆಯಿತು, ಬಟ್ ಮಧ್ಯದಲ್ಲಿ ಶೂಟಿಂಗ್ ಬಿಡುವ ಮಧ್ಯದಲ್ಲಿ ನಾನು ಇವತ್ತು ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಅದೇ ನಮ್ಮ ಪ್ರೀತಿಯ ಹೆಮ್ಮೆಯ ಅಮೇಝಿಂಗ್ ಸೀಸನ್ ಅಂದರೆ APPU cup badminton season league ನಡೀತಿದೆ, ಸೆಲೆಬ್ರಿಟಿ ಬ್ಯಾಡ್ಮಿಂಟನ್ ಲೀಗ್ ನಡೀತಿದೆ. ನಮ್ಮ ಅಪ್ಪು ಸರ್ಗೋಸ್ಕರ ಇದು ಅರ್ಪಣೆ. ಈ ವಿಡಿಯೋ ಕೂಡ ಅಪ್ಪು ಸರ್ಗೋಸ್ಕರನೇ ಅರ್ಪಣೆ. Because Appu sir tribute ಮಾಡೋದಕ್ಕೋಸ್ಕರ ಎಲ್ಲ ಸೆಲೆಬ್ರಿಟೀಸ್ಗಳು, ಸೀರಿಯಲ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಎಲ್ಲ ಸೆಲೆಬ್ರಿಟೀಸ್ಗಳು ಒಂದೇ ಕೋರ್ಟಲ್ಲಿ ಅಂದರೆ ಬ್ಯಾಡ್ಮಿಂಟನ್ ಕೋರ್ಟಲ್ಲಿ ಸೇರ್ತಿದ್ದಾರೆ. ಸೊ ಇವತ್ತು ನಾನು ನಿಮಗೆ APPU cup season 2ನ ವ್ಲಾಗ್ ಮಾಡೋದಕ್ಕೆ ಬಂದಿದ್ದೀನಿ. ಆ್ಯಂಡ್ ಎಸ್, ಇನ್ನೊಂದು ಹೇಳಲೇಬೇಕಾದ ವಿಷಯ ಅಂದರೆ ನನಗೆ ಎರಡು ಟಫ್ ಸಿಚುವೇಶನ್ ಇದೆ. ನಾಳೆ ಶೂಟಿಂಗು, ಇವತ್ತು, ನಾಳೆ, ನಾಡಿದ್ದು ಅಪ್ಪು ಕಪ್ಪು. ಈ ಮೂರನ್ನು ಮ್ಯಾನೇಜ್, ಎರಡನ್ನೂ ಮ್ಯಾನೇಜ್ ಮಾಡ್ಕೊಂಡು ಹೆಂಗೆ ನಾನು ಅಪ್ಪು ಕಪ್ ಆಡ್ತೀನಿ ಅನ್ನೋದು ನನಗೊಂದು ಟಾಸ್ಕ್ ಇದೆ. ಸೊ ನೋಡೋಣ ಹೇಗೆ ಯಾವ ಥರ ಅಂತ. ಇವಾಗ ಅಪ್ಪು ಕಪ್ ನಡೀತಾ ಇರೋದು ಕಿಂಗ್ಸ್ ಕ್ಲಬ್ಬಲ್ಲಿ. ಸೊ ಕಿಂಗ್ಸ್ ಕ್ಲಬ್ ಹೋಗ್ತಾ ಇದ್ದೀನಿ. ಆ್ಯಂಡ್ ನನ್ನ first time celebrity badminton league ಆಡ್ತಾ ಇರೋದು. So let's watch.
ಇದು ಬಂದು ಮನೆಗೆ.
ಎಂಟರಿಂಗ್ ಈಗ ಜರ್ಸೀಸ್ನ ಕಲೆಕ್ಟ್ ಮಾಡ್ಕೋಬೇಕು. ಜರ್ಸಿ ಕೊಡ್ತಾರೆ, ಜರ್ಸಿನ ಕಲೆಕ್ಟ್ ಮಾಡ್ಕೊತೀವಿ. ಟೀಮ್ ನೋಡಿ, ನಮ್ಮ ಟೀಮ್ನ ಕ್ಯಾಪ್ಟನ್ ನಮ್ಮ ಹರಿ ಸರ್, ನಮ್ಮ ಟೀಮ್ ಪ್ಲೇಯರ್ಸು. ಹಾಯ್ ಹೇಳು ಮಗ, ಹಾಯ್. ನರೇಶ್ ಅಂತ, ನವೀನ್, ಅಶ್ವಿನಿ ಅವರು. ಸೊ ನೀತವ್ರನ್ನ ನೋಡಿರ್ತೀರಾ. ಅಕ್ಷಯ್, ಅಕ್ಷಯ್ ತಗೊಂಡು ನನ್ನ ಮಗ ಅಕ್ಷಯ್, ನನ್ನ ಗೆಳೆಯ, ನನ್ನ ಗೆಳೆಯ ಅಂತ ಹೇಳಕ್ ನೋಡ, ಅವನೊಬ್ಬ ಅವನಲ್ಲ ಟೀಮಲ್ಲಿ ಒಬ್ಬ ಬ್ಯಾಕ್ ಬೆಂಚರ್ ಅಂತಾರಲ್ಲ, ಈ ಲೋಫರ್ ನನ್ನ ಮಗ. ಸೊ ಇದು ನಮ್ಮ ಟೀಮ್ ಹರಸು ಹಂಟರ್ಸು, ಗಂಧದ ಗುಡಿ, ಮೌರ್ಯ ವೈಟ್ ಗೋಲ್ಡ್, ಇದು ನಿರಂಜನ್ ಸರ್ ಟೀಮ್ ಅದು. ಸೊ ನಮ್ಮ ಟೀಮ್ ನೋಡಿ ಇಲ್ಲಿದೆ, ಹರಸು ಹಂಟರ್ಸ್. ಇಗೋ ಬಾಹುಬಲಿ ನೋಡ್ರಿ, ನಮಗೋಸ್ಕರ ನೀರ್ ತರ್ತಾರೆ ನಮ್ಮ ಟೀಮ್ಮೇಟು. ಸೊ ಟೀಮ್ ಎಲ್ಲ ವಾರ್ಮ್ ಅಪ್ ಮಾಡ್ತೀರಾ? ಆಯ್ ಆಯ್ ಮಾಡು ಮಗ. ನೋಡಿ ನಮ್ಮ ಹುಡುಗ ಟೀಮ್ ಡಿಸ್ಕಷನ್ ನಡೀತಿದೆ. ಸೊ ಎಲ್ಲ ಟೀಮ್ ಪ್ಲೇಯರ್ಸ್ಗಳಲ್ಲಿ ಇಟ್ಟಿದ್ದಾರೆ ನೋಡಿ ಇಲ್ಲಿ. ನಮ್ಮ ಆನ್ಸರ್ ಇದ್ದಾರೆ, ನಾನಲ್ಲಿ.
ವಾರ್ಮಪ್ ಮಾಡ್ತಾ ಇದೀನಿ ಕಣ.
ಹಾಂ, ವಾರ್ಮ್ ಅಪ್ ಮಾಡ್ತಿದ್ದೇನೆ, ಗೊತ್ತಾಗ್ತಿದೆ. ನೀನು ವಾರ್ಮ್ ಅಪ್ ಮಾಡ್ತಿರೋದು ಗೊತ್ತಾಗ್ತಿದೆ.
ನೋಡಿ ಎಷ್ಟು ವಾರ್ಮ್ ಅಪ್ ಮಾಡ್ತಿದ್ದಾರೆ ಟೀಮು. ಸೊ ಟೀಮ್ ಡಿಸ್ಕಷನ್ ಮಾಡ್ತಿದ್ದಾರೆ ಯಾರನ್ನ ಕಳಿಸ್ಬೇಕು ಮಿಕ್ಸ್ ಡಬಲ್ಸಲ್ಲಿ, double women's, double men's, trio ಯಾರ್ಯಾರು ಇರಬೇಕು ಅನ್ನೋ ಒಂದು ಲಿಸ್ಟ್ನ ಕಳಿಸ್ತಿದ್ದಾರೆ. ನಾನಂತೂ ರೆಡಿ ಇದ್ದೀನಿ, ನೋಡ್ಬೋದು ಕಾಸ್ಟ್ಯೂಮು. ನೋಡೋಣ ಹೇಗಾಗುತ್ತೆ ಅಂತ match. So hi guys, Appu Cup season 2 day 2. ಇವತ್ತು ತುಂಬ ದೊಡ್ಡ ಚಾಲೆಂಜ್ ಹೇಳಿದ್ನಲ್ಲ, ಇವತ್ತು ಶೂಟಿಂಗ್ ಇದೆ. ಸೊ ಶೂಟಿಂಗಿಗೆ ಬಟ್ಟೆ ಇಟ್ಕೊಂಡಿದ್ದೀನಿ ಆ್ಯಂಡ್ ಹಾಗೆ ಅಪ್ಪು ಕಪ್ ಇದೆ. ನನ್ನನ್ನು ನಂಬ್ಕೊಂಡು ನನ್ನ ಟೀಮ್ ಇದೆ. ಸೊ ನಾನು ನನ್ನ ಟೀಮ್ಗೋಸ್ಕರನೂ ಹೊಡೆದಾಡಬೇಕು, ನನ್ನ ಕೆರಿಯರ್ Gicchi giligiliಗೋಸ್ಕರನೂ ಹೊಡೆದಾಡಬೇಕು. ಸೊ ಈಗ ನಾನು ಬೆಳಗ್ಗೆ ಎದ್ದು 6 ಗಂಟೆಗೆ ಹೋಗ್ತಾ ಇದ್ದೀನಿ ನನ್ನ ಫಸ್ಟ್ ಮ್ಯಾಚ್ಗೆ. ಹೇಗೆ ಇವತ್ತು ನಾನು ಕೋಪ್ರೇಟ್ ಮಾಡ್ತೀನಿ, ಹೇಗೆ ಇವತ್ತು ಆ ಎರಡನ್ನೂ ಬ್ಯಾಲೆನ್ಸ್ ಮಾಡ್ತೀನಿ, ಎಲ್ಲಿ ಬೈಸ್ಕೊತೀನಿ ಗೊತ್ತಿಲ್ಲ. So let's go it. ಈಗ ನಮ್ಮ ಫಸ್ಟ್ ಮ್ಯಾಚ್, ಡೇ 2ನ ಫಸ್ಟ್ ಮ್ಯಾಚ್. ನಾವು ಪಾಯಿಂಟಲ್ಲಿ ಆಲ್ರೆಡಿ ತುಂಬ ಕಡಿಮೆ ಇದ್ವಿ, ಗೆಲ್ಲಬೇಕು. ಆ್ಯಂಡ್ ನಾನು ಸ್ಪೋರ್ಟ್ಸ್ ಅಂತ ಅಂದಾಗೆಲ್ಲ ಸ್ವಲ್ಪ ಬೇಗ ರೆಡಿಯಾಗಿ ಬಂದ್ಬಿಡ್ತೀನಿ. ಸೊ ಅದಕ್ಕೆ ಇವತ್ತು ನಾನು ಫಸ್ಟ್ ಬಂದಿದ್ದೀನಿ. ಆರ್ಗನೈಸರ್ ಅವರು ಕೂಡ ಯಾರೂ ಇಲ್ಲ. ಸೊ ಅದಕ್ಕೆ ವ್ಲಾಗ್ ಮಾಡೋಕ್ಕೆ ಇನ್ನೂ ಈಸಿ ಆಯಿತು. ಸೊ ನೋಡೋಣ ನಮ್ಮ ಫಸ್ಟ್ ಮ್ಯಾಚ್ ಹೇಗಿರುತ್ತೆ ಅಂತ. I mean sorry, day 2ನ first match ಹೇಗಿರುತ್ತೆ ನೋಡೋಣ. ಸೊ ಆಲ್ರೆಡಿ ನಾವು ಪಾಯಿಂಟ್ಸ್ ಟೇಬಲಲ್ಲಿ 2 ತೊಗೊಂಡಿದ್ದೀವಿ ಅಷ್ಟೇ ಪಾಯಿಂಟ್ಸ್. ಆ್ಯಕ್ಚುಲಿ 4 ಮ್ಯಾಚಲ್ಲಿ ಬರೀ ಒಂದೇ ನಾವು ಗೆದ್ದಿರೋದು. It's okay, happens. ಸೋತು ಗೆಲ್ಲೋದ್ರಲ್ಲೂ ಒಂಥರ ಖುಷಿ ಇದೆ. ಸೊ ನೋಡ್ಬೋದು, welcome Appu cup season 2 ಅಂತ ಐತೆ. ನಮ್ಮ ಬಾಸ್ ನಗುವಿನ ಒಡೆಯ ಅಪ್ಪು ಸರ್. ನಿಜವಾಗ್ಲೂ ಅವ್ರಿಗೋಸ್ಕರ ನಾವು ಮಾಡ್ತಿರೋದು ಅಂದರೆ it's like tribute ಥರ ಖುಷಿ ಆಗುತ್ತೆ. ಆ್ಯಂಡ್ ಇದು ಎಲ್ಲ ಸ್ಪಾನ್ಸರರ್ಸು. ಇದು ಎಂಟ್ರಿ, ಕಿಂಗ್ಸ್ ಕ್ಲಬ್ಬಿಂದ ಎಂಟ್ರಿ ಆಗಿ ಒಳಗೋಗೋದು. ಸೊ ಇವತ್ತು ನಾನು ಬೇಗ ಬಂದಿದ್ದೀನಿ, ಯಾರೂ ಬಂದಿಲ್ಲ ನೋಡ್ಬೋದು. ಸೊ ಯಾರೂ ಇಲ್ಲ. ಎಂಟ್ರಿ ಹೆಂಗಾಗತ್ತೆ ಅಂತ ತೋರಿಸ್ತೀನಿ. So this is the entry. So ಇಲ್ಲೆಲ್ಲ ಟೀಮು, ಯಾವ್ಯಾವ ಟೀಮ್ ಓನರ್ಸು, ಈ ಕಡೆ ಮನೋಜ್ ರವಿಚಂದ್ರನ್ ಅವರಿದ್ದಾರೆ, ಎಲ್ಲ ಟೀಮ್ ಓನರ್ಸು, ಕ್ಯಾಪ್ಟನ್ಸು ಎಲ್ಲ ಬನ್ನಿ. ಸೊ ಇಲ್ಲಿ ನಾನು, ಸೊ ವಿನಯ್ ರಾಜ್ಕುಮಾರ್ ಸರ್, ಪೆಪೆ, ಸೊ ಎಲ್ಲ ಟೀಮ್ ಆಡ್ತಿದ್ದಾರೆ. ಸೊ ಬೆಳಗ್ಗೆ ನಾನು ಆಲ್ರೆಡಿ ಬೇಗ ಬಂದಿದ್ದೆ. ಸೊ ನಮ್ಮ ಫಸ್ಟ್ ಮ್ಯಾಚ್ ನೀನು ಸ್ಟಾರ್ಟ್ ಆಗುತ್ತೆ.
ಅನ್ಫಾರ್ಚುನೇಟ್ಲಿ ಗರ್ಲ್ಸ್ ಇರೋ ಕಡೆನೇ ಸ್ಮ್ಯಾಶ್ಗಳನ್ನ ಹೊಡಿತಿದ್ರು. ಸೊ ಮತ್ತೆ ಅವರೇ ಗೆದ್ದರು. ಆ್ಯಂಡ್ ನಂದು ಕೂಡ ಕೆಲವೊಂದು ತಪ್ಪಿತ್ತು. ಸೊ ಈ ಮ್ಯಾಚ್ ಗೆಲ್ಲಕ್ಕಾಗಲಿಲ್ಲ.
ಈಗ ನಮ್ಮದು ಮ್ಯಾಚ್ ಮುಗಿಸ್ಕೊಂಡು ರೆಡಿಯಾಗಿ ಇಲ್ಲಿಗೆ ಬಂದೀನಿ. ಸೊ ಅಲ್ಲೊಂದು 9:30 10 ಹಂಗೆ ಮ್ಯಾಚ್ ಮುಗೀತು. ಸೊ ಇಲ್ಲಿಗೆ ಬಂದ್ವಿ. ಸೊ ಮ್ಯಾಚ್ ರಿಸಲ್ಟು ಮತ್ತೆ 2 ಪಾಯಿಂಟು ಹೋಗೇ ಆಯಿತು. ಸೊ
ಸೋಲು ಗೆಲುವು ಮಾಮೂಲಿ.
ಮಾಮೂಲಿ. ಅದು ಅಣ್ಣ ಹೇಳಿದ್ಮೇಲೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಕಲಾವಿದನಾದ್ಮೇಲೆ ಬಣ್ಣ ಹಚ್ಚಬೇಕು, ಎಲ್ಲರನ್ನೂ ನಗಿಸ್ಬೇಕು ಅಷ್ಟೇ. ಈಗಿನ ತೋರಿಸ್ಬೇಕು ಅಂತಿದ್ರಲ್ಲ ನೋಡಿ ಇಲ್ಲಿ ಸುಂದ್ರಿನ. ಲೇಡಿ ಗೆಟಪ್ಲಿ ಗೊಬ್ಬರನ ಹೆಂಗ್ ಕಾಡ್ತಾವ್ರ ನೋಡಿ.
ಆಮೇಲೆ ಲಂಚ್ ಬ್ರೇಕ್ ಗ್ಯಾಪ್ ನೋಡಿಕೊಂಡು ತಿರ್ಗಾ ಬ್ಯಾಡ್ಮಿಂಟನ್ಗೆ ಹೋಗಿ ನಾನು ನನ್ನ second match of the day ಆಡಿದೆ. ಅದೇ ಭುವನ್ ಅವ್ರ ಜೊತೆ ಆಡಿದ್ದು. ಸೊ ಆ ಮ್ಯಾಚ್ ಟ್ರಯೋ ಆಲ್ರೆಡಿ ಟೀಮು ತುಂಬ ತುಂಬ ಪಾಯಿಂಟ್ಸಲ್ಲಿ ಮುಂದೆ ಇತ್ತು. ಸೊ ಅದು ಕೂಡ ಜಸ್ಟ್ 27-28 ನಾವು ಗೇಮ್ನ ಸೋತ್ವಿ.
ಕೂಡ ಆ ಒಂದು ನೆಟ್ಸ್ನ ದಾಟ್ಲಿಲ್ಲ. ಔಟ್. Back hand return. Sindhu Lokanath ಕಾಲಿಗೆ ಏಟ್ ಮಾಡಿಕೊಂಡು ಈ ಒಂದು ಟೈಯಲ್ಲಿ ಪಾರ್ಟಿಸಿಪೇಟ್ ಮಾಡಕ್ ಆಗ್ತಿಲ್ಲ ಅವ್ರಿಗೆ. ಕಾಲು ಉಳುಕಿದೆ ಆಂಕಲ್ಸ್ ಹತ್ರ, ಎಡಗಾಲು.
ತುಂಬ ಲಾಂಗ್ ಪಾಯಿಂಟ್ ಇರೋದ್ರಿಂದ ನಾವು ಮ್ಯಾಚ್ನ ಗೆಲ್ಲೋದಕ್ಕಾಗಲಿಲ್ಲ. ಅವರು ಗರ್ಲ್ಸ್ ಎಲ್ಲಿದ್ರು ಆ ವೀಕ್ನೆಸ್ ಮೇಲೆ ಹೊಡೆದ್ರು. ಸೊ ಅವರೇ ಮ್ಯಾಚ್ ಗೆದ್ದರು ಆ ಟೀಮು. ಸೊ ಟ್ರಯೋದಲ್ಲಿ ನಾವು ಸೋತ್ವಿ. ನಂತರ ನಾನು ಅಲ್ಲಿಂದ ಫಾಸ್ಟಾಗಿ ಊಟ ಬ್ರೇಕ್ ಮುಗಿದಿದ ತಕ್ಷಣ ಓಡ್ ಬಂದಿದ್ದೆ ನೆಕ್ಸ್ಟು Gicchi giligili ಸೆಟ್ಗೆ. ಸೊ ಸೆಟ್ಟಿಗೆ ಬಂದು ನಾನು ನನ್ನ ನೆಕ್ಸ್ಟ್ ಗೆಟಪ್ಗೆ ರೆಡಿ ಆಗಬೇಕಾಗಿತ್ತು.
Mark Henry first time WWF ಮಾಡ್ತಾ ಇರೋದು. ಆ ರಾಕ್ ಬಾಡಿ ನೋಡಿ ಹೆಂಗಿದೆ. ರಾಕ್ ಪಕ್ಕದಲ್ಲಿ ಇರೋದು ಯಾರು? The great Khali.
ಏ ಬೇವರ್ಸಿ, ಅಂಡರ್ಟೇಕರ್ ಕಣೋ.
Sorry, the Undertaker. Undertaker ಮೇಲೆ ಕೆಳಗೆ ಎರಡು ಚೈನ್.
ಒಂದ್ ಹೆಲ್ಪ್ ಮಾಡ್ತೀಯಾ? ಹುಚ್ಚ ಬತ್ತೈತೆ, ಎಲ್ಲಿಂದ ಒಯ್ಯೋದಂತ ಗೊತ್ತಾಯ್ತಲ್ಲ, ಒಂಚೂರು ಹೆಲ್ಪ್ ಮಾಡ್ಲಾ?
ನಾನು ಮಾರ್ಕ್ ಹೆನ್ರಿ ಆದ್ರೆ ನನ್ನ ಪಕ್ಕದಲ್ಲಿರೋದು ಯಾರಿದು? ಟ್ರಿಪಲ್ ಎಚ್ ಎಲ್ಲಿದೆ ಮಾಸ್ಟರ್ ಇಲ್ಲಿ? ಟ್ರಿಪಲ್ ಎಚ್ ರೆಫರೆನ್ಸ್ ನೋಡಿ, ಅವ್ರಿರೋದು ನೋಡಿ. ಟ್ರಿಪಲ್ ಎಚ್, ಟ್ರಿಪಲ್ ಎಚ್ ಕಂಡಿಡಿಯೋ ಡೌಟ್ ನಿಮ್ನ. ಅಲ್ಲಿ ನೋಡಿ ಅಂಡರ್ಟೇಕರ್, ಅಂಡರ್ಟೇಕರ್ ನೋಡ್ರಿ. ಅಂಡರ್ ಮೇಲೆ ಎಲ್ಲ ಒಂಥರ ಅಂಡರ್ಟೇಕರ್
ಎಲ್ಲರಿಗಿಂತ ಸಖತ್ತಾಗಿ ಕಾಣ್ತಾ ಇರೋದು ಮಾರ್ಕ್ ಹೆನ್ರಿ. ಬಟ್ ಇವನಿಗೆ ಆಕ್ಚುಲಿ ಬಿಗ್ ಶೋ ಕೊಡ್ಬೇಕಾಗಿತ್ತು.
ಬಿಗ್ ಶೋನಾ?
ಹೆಂಗ್ ಕಾಣ್ತಾ ಇದೀಯ ಅಂದ್ರೆ ಸಾಟ ತರ ಕಾಣ್ತಾ ಇದೀಯ.
ಬ್ರೋ, ಇದು ಹಾಕಕ್ಕಾಗಲ್ಲ ಬ್ರೋ.
ಹಾಕೋ.
ಹಾಕ್ಬೋದಾ? ನಿಂಗೇನ್ ಅಭ್ಯಂತರ ಇಲ್ಲ, ನಾಳೆ ಜನ ಬೈದ್ರೆ.
ಇಲ್ಲಿ ನೋಡಿ, ಈ ರಾಕ್ ಅಂದ್ರೆ 1000 ಜೇನು ಒಟ್ಟಿಗೆ ಕಂಡುಬಿಟ್ರೆ ಹೆಂಗಿರುತ್ತೋ ಹಂಗಾಗಿದೆ. ಅತ್ತಗಂತೂ ಜೇನು ಒಂದು ಜೇನು ಇದ್ರಲ್ಲೇ.
ಯಾರು ಹೇಳೋರು? ಬಿಗ್ ಬ್ಯಾಂಡ್ ಶೋ ಅಂತೆ.
ಬಿಗ್ ಬ್ಯಾಂಡ್ ಶೋ ಅಲ್ಲ, ಬಿಗ್ ಶೋ.
ಬಿಗ್ ಶೋ.
ಇಲ್ಲ, ನನಗೆ ಯಾಕೋ ಇವರು ಬ್ಯಾಂಕ್ ಜನಾರ್ದನ್ ಸರ್ ತರ ಕಾಣ್ತಿದ್ದಾರೆ. ಎಲ್ಲರಿಗೂ ಕೈ ಕಾಲಿಗೆ ಜೇನ್ ಕಡಿದ್ರೆ ಮಾಸ್ಟ್ರಿಗೆ ಎದೆ ಜಾಸ್ತಿ ಕಡ್ದು ಬಿಟ್ಟಿದೆ, ಊದ್ಕೊಂಡ್ಬಿಟ್ಟಿದೆ ಪಾಪ ಜೇನ್ ಕಡ್ದು.
ಸಖತ್ತು. ಬಟ್ ನಿಜವಾಗ್ಲೂ ಇವನ್ನೆಲ್ಲಾನು ನೋಡ್ತಿದ್ರೆ ಒಂದು WWF ಗಿಂತ WW
ಇದೇನು ಹೆಚ್ಬಿಟ್ಟು ಕೇಳ್ತಾ ಇದೀಯ? ಟ್ಯಾಟೋ ಕಣಲ್ಲೇ.
ಇದು.
ನೀನ್ ರಾಕ್ ನೋಡ್ಲಾ? ನೀನ್ ರಾಕ್ನೇ ನೋಡಿಲ್ವಾ?
ಇಲ್ಲ ಬ್ರೋ, ನಾನ್ ರಾಕ್ ಇದಿಷ್ಟಿದೆ, ಇಲ್ಲೇನು ಕೈಗೆ ಏನು ಹಾಕಿಲ್ಲ.
ಯಾರು ರಾಕ್? ಯಾರು?
ರಾಕ್.
ಯಾಕ?
ಯಾಕಿದ್ದಾಗ ಮಾರ್ಕ್ ಹೆನ್ರಿ ಇದಾನೆ.
ತರನೇ ಇದೆ ಬಿಡ್ಲ.
ಹಿಂಗೆ ನೋಡಿದ್ರಾ, ಮಾರ್ಕ್ ಹೆನ್ರಿ ತರ ಅಂದ್ರೆ ಏನಾಗಿದೆ?
ಮಾರ್ಕ್ ಹೆನ್ರಿ ಅಂದ್ರೆ ಯಾರು ಹೇಳ?
Mark Henry WWF owner.
ಇಡೀ WWF ದೊಡ್ಡ ಸೆಡೆ ನನ್ ಮಗ ಅಂದ್ರೆ ಮಾರ್ಕ್ ಹೆನ್ರಿ ನಿಜ.
ಬ್ರೋ, ಇಲ್ಲ ಇಲ್ಲ, ಇದೆಲ್ಲ
ಇಲ್ಲ, ಮಾರ್ಕ್ ಹೆನ್ರಿ ತರ ಕಾಣ್ತಾ ಇದ್ದಾನೆ. ನೀವೆಲ್ಲರೂ ನೋಡ್ಬೋದು, ಕಣ್ಣಿಲ್ ನೋಡ್ಬೋದು.
ನೋಡ್ಬೋದು. ಈಗ ಡೇ 3 ಈ ಮ್ಯಾಚ್ ಗೆದ್ರೆ ಹೋಗ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಫಸ್ಟು ನಮ್ಮ ನೀತು ಅವರು ಡಬಲ್ಸ್ ಆಡ್ತಿದ್ದಾರೆ ವಿತ್ ಅಶ್ವಿನಿ ಆ್ಯಂಡ್ ಐಶ್ವರ್ಯ. ನಿಮ್ಮೆಲ್ರಿಗೂ ಗೊತ್ತು, ಚೇರ್ ನಿಮ್ಮೆಲ್ರಿಗೂ ಗೊತ್ತು ಐಶ್ವರ್ಯ ಅಂತ ಹೇಳಿ ತಪ್ಪ. ಟ್ರಯೋ ಪ್ಲೇಯರ್ ಇವಾಗ. ಆ್ಯಂಡ್ ವಿರಾಟ್ ಆ 3 ದಿವಸದಲ್ಲಿ ಮೂರನೇ ದಿವಸ ಅಖಾಡಕ್ಕೆ ಇಳಿತಾ ಇರೋದು ಟ್ರಯೋದಲ್ಲಿ.
ಇವ್ರು ಯಾರ ಕೈಲೂ ಆಗ್ಲಿಲ್ಲ, ನನ್ನ ಟ್ರೈ ಮಾಡ್ತಾವ್ರೆ.
ಟ್ರಯೋದಲ್ಲಿ ಟ್ರೈ ಮಾಡ್ತಾ ಇದ್ದಾರೆ.
ಮ್ಯೂಟ್ ಮಾಡ್ಗುರು, ನಿನ್ ಪಾಪ ತಮಾಷೆಗೆ ಹೇಳಿದ್ನಲ್ಲ ನೀನು.
ಸೊ ಟೀಮ್ ಅಲ್ಲಿದೆ. ಇಲ್ಲಿ ನನ್ನ ಜೊತೆ ಮಿಕ್ಸ್ ಡಬಲ್ಸ್ ಆಡ್ತಿರೋದು ನಮ್ಮ ಸಿಂಧು.
ನಾವು ಅರಸು ಹಂಟರ್ಸ್, ಅರಸು ಹಂಟರ್ಸ್.
ಅರಸು ಹಂಟರ್ ವರ್ಸ್ಕೊಂಡು ಹೋಗ್ತೀವಿ.
ಟೀಮ್ಗಳು ನಮ್ಗಿಂತ ಜಾಸ್ತಿ ಪಾಯಿಂಟ್ಸ್ ಇರೋದ್ರಿಂದ ನಾವು ಕ್ವಾಲಿಫೈ ಆಗೋದು ಡೌಟ್ ಇತ್ತು. ಸೊ ಆ್ಯಂಡ್ ಕ್ವಾಲಿಫೈ ಆಗಲ್ಲ ಅಂತ ಗೊತ್ತಾದ್ಮೇಲೆ ಅಟ್ಲೀಸ್ಟ್ ಇನ್ನೊಂದು ಟೀಮ್ಗೆ ಸಪೋರ್ಟ್ ಮೂಲಕವಾಗಿ ಆಡ್ಬೋದು ಅಂದ್ಬಿಟ್ಟು ನಮ್ಮದೇ ಫಸ್ಟ್ ಮ್ಯಾಚ್ ಇತ್ತು, ನಮ್ಮದೇ ಲಾಸ್ಟ್ ಮ್ಯಾಚ್ ಕೂಡ ಆಯಿತು. ಸೊ ಇದು ವುಮೆನ್ಸ್ ಮ್ಯಾಚ್ ನಡೀತಿದೆ, ಮತ್ತು ನಮ್ಮ ಮ್ಯಾಚ್ ನಡೆಯುತ್ತೆ. ಸೊ ಈ ಮ್ಯಾಚಲ್ಲಿ ಹೇಗಿತ್ತು ಅಂತ ನೀವು ನೋಡಿ.
ಸಿಂಧು ಕಡೆಯಿಂದ ಒಳ್ಳೆ ರಿಟರ್ನ್, ಒಂದು ಹೈಫೈ ನೀಡಿದ್ರು. ಬೇಕಲ್ಲ ಹಿಂದಿನ ನಾಯಕ Prashanth, beautiful forehand return. ಹೇಳಿದಾಗೆ ಎಡ ಬಲ ಓಡಾಡ್ತಾರೆ ಆ ಒಂದು ನಾಯಕರು. ಇವತ್ತು ಇಲ್ಲದೆ ಇರೋದು ತುಂಬಾ ಒಂದು ಕೊರತೆನ ಉಂಟು ಮಾಡುತ್ತೆ.
Wow, Talented kalavida ಅಂತ ಯಾಕೆ ಕರೀತಾರೆ ಅಂದ್ರೆ ಇದಕ್ಕೋಸ್ಕರನೇ.
Service over. 4-6.
ಕ್ರಾಸ್ ಕೋರ್ಟ್ ಅಲ್ಲ ಸ್ಮ್ಯಾಶ್, ಡೌನ್ the court. ಆದ್ರೂ ಕೂಡ ಆ ಪ್ಲೇಸ್ಮೆಂಟ್ ನೋಡಿ ಪ್ರಶಾಂತ್ ಕಡೆಯಿಂದ ಸೂಪರ್ ಆಗಿತ್ತು. ಆದ್ರೆ ಸಿಂಧು ಲೋಕನಾಥ್ ಈಗ ಆ ಒಂದು ರಿಸೀವ್ ನ ತಗೊಳ್ಳಲ್ಲ.
Service over. 7-4.
ನಿನ್ನೆ ಕಾಲ್ಗೆ ಏಟ್ ಮಾಡ್ಕೊಂಡಿದ್ರು ಸಿಂಧು, ಆದ್ರೆ ಇವತ್ತು ಅದೇ ಛಲದಿಂದ ವಾಪಸ್ ಬಂದಿದ್ದಾರೆ. ಫಿಸಿಯೋನ ಟ್ರೀಟ್ಮೆಂಟ್ ನ ಪಡ್ಕೊಂಡು ಚೆನ್ನಾಗಿ ವಾಪಸ್ ಬಂದಿದ್ದಾರೆ.
ಫಾರ್ಚುನೇಟ್ಲಿ ಎರಡೂ ಮ್ಯಾಚು ಕ್ಲೋಸ್ ಕಾಲಲ್ಲಿ ಸೋತ್ವಿ. ಆ್ಯಂಡ್ ಎಷ್ಟು ಕ್ಲೋಸ್ ಕಾಲ್ ಅಂದರೆ ತುಂಬ ಹರ್ಟ್ ಆಗುತ್ತೆ. ಸೊ ಮೋಸ್ಟ್ಲಿ ಸ್ಪೋರ್ಟ್ಸಲ್ಲಿ ನಂಗೆ ಲಕ್ಕಿಲ್ಲ ಅಂತ ನನಗೆ ಎಷ್ಟೊಂದು ಸತಿ ಅನಿಸ್ಬಿಡ್ತಿತ್ತು. But we gave our best.
ನೋಡಿ, ಅವರಿಬ್ರು ಜಗಳ ಆಡ್ತಿದ್ರೆ ನೋಡಿ ಹಂಗೆ.
ಇಯರ್ ಮಾಂಸ ಬೇಕು, ಹೊಡ್ಕೊಂಡ್ ಬಾ, ನಾನು ಕುಕ್ ಮಾಡ್ತೀನಿ ಅಂತ ಕೇಳಿದ್ರು ಸೀತೆ.
ಅದು ಆಸೆ ಆದ್ರೆ ಬೇಕು ಅಂತಾನೆ ಬೇಟೆ ಆಡಕ್ಕೆ ಕೇಳಿರ್ತಾರೆ, ಬೇಟೆ ಆಡಿಲ್ಲ ಅಂದ್ರೆ ಸಾಕಕ್ಕೆ ಕೇಳಿರ್ತಾರೆ. ಬೇಟೆ ಆಡ್ಬಿಟ್ಟು ಹೆಂಗ್ ಸಾಕಕ್ಕಾಗುತ್ತೆ ಸಿಂಧು?
ಹ್ಮ್.
ರಾಮಂಗ ಅವ್ರು ಕೇಳ್ತಾರಲ್ವಾ, ನನ್ಗೆ ಅದು ಬೇಕು ಜಿಂಕೆ ಅಂತ ಹೇಳ್ಬಿಟ್ಟು.
ಹ್ಮ್. ಏಂತ ಕೇಳ್ತಾರೆ? ತಿನ್ನಕ ಕೇಳ್ತಾರ?
ಹೊಡೆದ್ಬಿಟ್ಟು ಏನ್ ಮಾಡ್ತಾರೆ ಮತ್ತೆ?
ಅವ್ರಿಗೆ ಅದು ಗೇಮ್, ಅದು ರಾಜರಿಗೆ. That was a sport.
ಅಂದ್ರೆ ನೀವು ಎಂಜಾಯ್ಮೆಂಟ್ಗೆ ಸ್ಪೋರ್ಟ್ಗೆ ಹೊಡೆದು ಸಾಯಿಸ್ಬೋದು.
Hunting was a sport.
ಸೊ ಫೈನಲಿ ತೊಗೊಂಡಿದ್ದೀನಿ ಮೊಮೆಂಟ್ ಆಫ್ ಪಾರ್ಟಿಸಿಪೇಷನ್ ಅಷ್ಟೇ. ಸೊ ನಮ್ಮ ಟೀಮ್ ಸೋಲ್ತು, ಬಟ್ it's okay. ಬೇರೆ ಟೀಮ್ನ ಚೇರ್ಸ್ ಮಾಡುವಂಥ ಸಮಯ. ಸೊ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಶಾರ್ಟ್ಸ್ ಹಾಕೋಕ್ಕಾಗಲಿಲ್ಲ, ಬಟ್ ಖಂಡಿತವಾಗ್ಲೂ ನಮ್ಮ ಕೈಲಾದಷ್ಟು ಬೆಸ್ಟ್ ನಾವು ಮಾಡಿದ್ದೀವಿ. ಕೆಲವೊಂದು ಫುಟೇಜಸ್ ಅಲ್ಲಿ ತೋರಿಸಿದ್ವಿ. ಆ್ಯಂಡ್ ನಂದಂತೂ ಗೇಮು ಈ ಸಲ ಅಷ್ಟು ಚೆನ್ನಾಗಿರಲಿಲ್ಲ, ಅಂದ್ಕೊಂಡಂಗೆ ಆಡೋಕ್ಕಾಗಲಿಲ್ಲ. ಆ್ಯಂಡ್ ಲಕ್ ನಮ್ಮ ಕಡೆ ಇರಲಿಲ್ಲ. ಸೊ ನಾವು ಫೈನಲ್ಸ್ಗೆ ಹೋಗೋಕ್ಕಾಗಲಿಲ್ಲ. Extremely sorry. So ಬಹುಶಃ ಈ ವಿಡಿಯೋ ಎಂಟರ್ಟೈನಿಂಗ್ ಆಗಿ, ಇನ್ಫಾರ್ಮೇಟಿವ್ ಆಗಿ, ಇತ್ತಾಗೆ Gicchi giligili APPU cup ಎರಡನ್ನೂ ಬ್ಯಾಲೆನ್ಸ್ ಮಾಡಿ ಹೇಗಿತ್ತು ಅನ್ನೋದು ವಿಡಿಯೋ ಇದಾಗಿತ್ತು. ಸೊ ನೀವು ಕೂಡ ನನ್ನ ಮುಂದಿನ ವೀಡಿಯೋಸ್ಗಳು ನೋಡ್ಬೇಕಂದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Take care.